ನಮಸ್ಕಾರ. ನಿಮ್ಮ ಜೀವನದಲ್ಲಿ ಯಾರಾದರೂ ಒಂದು ಅತಿ ಮುಖ್ಯ ಪಾತ್ರವನ್ನು ವಹಿಸ್ತಾ ಇದ್ದಾರಾ? ಅವರೇನಾದರೂ ನಿಮ್ಮ ಮೇಲೆ ಒಂದು ಸ್ವಲ್ಪ ಸಿಡುಕಿದ್ರೆ ನಿಮ್ಮ ಇಡೀ ದಿನದ ಮೂಡ್ ಹಾಳಾಗ್ತಾ ಇದೆಯಾ? ಅಥವಾ ಅವರ ವ್ಯಕ್ತಿತ್ವದಲ್ಲಿ ಒಂಚೂರು ಇರುಸು ಮುರುಸು ಕಂಡು ಬಂದರೂ ಕೂಡ ನಿಮಗೆ ಸಂಕಟ ಆಗ್ತಿದೆಯಾ? ಆ ವ್ಯಕ್ತಿ ಇಲ್ಲ ಅಂದರೆ ನಾನು ಬದುಕೋದೇ ಇಲ್ಲ, ಅಷ್ಟರ ಮಟ್ಟಿಗೆ ನೀವು ಯಾರನ್ನಾದರೂ ಹಚ್ಕೊಂಡಿದ್ದೀರಾ? ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಅವರಿಂದ ಹೇಗಪ್ಪ ಡಿಟ್ಯಾಚ್ ಆಗೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇದೇನಿದು, ನಾನು ಅಷ್ಟು ಪ್ರೀತಿಸುತ್ತಿದ್ದೇನೆ ಅಂತ ಹೇಳ್ತಿದ್ರಿ, ಒಳ್ಳೆಯದೇ ಅಲ್ವಾ? ಯಾಕೆ ನಾನು ಆ ವ್ಯಕ್ತಿಯಿಂದ ಡಿಟ್ಯಾಚ್ಮೆಂಟ್ಗೆ ಒಳಗಾಗಬೇಕು, ಯಾಕೆ ನಾನು ಆ ವ್ಯಕ್ತಿಯಿಂದ ದೂರ ಆಗಬೇಕು ಅಂತ ಕೇಳ್ತಾ ಇದ್ರಾ? ಇವತ್ತು ಹೇಳ್ತೀನಿ ನೋಡಿ. ಅತಿ ಆದರೆ ಅಮೃತ ಕೂಡ ವಿಷ ಅಂತ ಹೇಳ್ತಾರೆ. ಹಾಗೆ ನಾವು ಯಾರನ್ನಾದರೂ ತುಂಬಾ ಪ್ರೀತಿಸುತ್ತಾ ಇದ್ದೀವಿ, ಅವರಿಲ್ಲದೆ ನಾವು ಬದುಕೋದೇ ಇಲ್ಲ ಅಂತ ಯಾವತ್ತಾದರೂ ಯಾರೇ ಆಗಲಿ, ನನ್ನ ಸ್ವಂತ ಮಗುವಿಗಾಗಲಿ ಗೊತ್ತಾದರೆ ಅವತ್ತಿಂದ ಅವರು ನಮ್ಮನ್ನು ಮ್ಯಾನ್ಯುಪ್ಯುಲೇಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾಕಂತ ಹೇಳಿದರೆ ಮನುಷ್ಯ ನೋಡಿ ಯಾವತ್ತೂ ಅಷ್ಟೇ, ಯಾವಾಗ ನೋಡಿ ನೀವು ಎಂಥದೇ ಒಂದು ಗ್ಯಾದ್ರಿಂಗ್ ಆಗಲಿ ಅಥವಾ ಎಲ್ಲೇ ಇರಲಿ, ನೀವು ಎಂಥದೇ ಒಂದು ಸಂಬಂಧ ಆಗಲಿ, ನಿಮ್ಮ ಬೆಲೆ ಗೊತ್ತಾಗಬೇಕು ಅಂತ ಹೇಳಿದರೆ ನಿಮ್ಮ ಇರುವಿಕೆ ಕಡಿಮೆ ಆಗ್ತಾ ಹೋಗಬೇಕಂತೆ ಅಂತ ಹೇಳಿದರೆ, ಈಗ ನೋಡಿ ನಿಮಗೆ ಹಣ ತುಂಬ ಇರುತ್ತೆ, ನಿಮಗೆ ಹಣದ ಬೆಲೆ ಗೊತ್ತಾಗೋಕ್ಕೆ ಸಾಧ್ಯನಾ? ಇಲ್ಲ. ಅಥವಾ ಯಾರಿಗಾದರೂ 24 ಗಂಟೆ ಅವರು ಫೋನ್ ಮಾಡದೆ ಕಾಯ್ತಾ, ಫೋನ್ ಮಾಡದೆ ಮಾಡೋದನ್ನೇ ಕಾಯ್ತಾ ಇರೋದು, ಒಂದು ತಕ್ಷಣ ರಿಸೀವ್ ಮಾಡೋದು, ಈ ಥರ ಮಾಡಿದರೆ ಅವರು ಏನು ಕೇಳ್ತಾರೋ ಅದಕ್ಕೆ ತಕ್ಷಣ ರಿಪ್ಲೈ ಕೊಡ್ತಾ ಹೋದರೆ ಅವ್ರಿಗೆ ನಿಮ್ಮ ಬೆಲೆ ಏನಾದರೂ ಗೊತ್ತಾಗುತ್ತಾ? ಖಂಡಿತ ಇಲ್ಲ. ಸೊ ನಿಮ್ಮ ಬೆಲೆ ಗೊತ್ತಾಗಬೇಕು, ನಿಮ್ಮನ್ನು ಯಾರಾದರೂ ವ್ಯಾಲ್ಯೂ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಲ್ಯಾಕ್ ಆಫ್ ಪ್ರೆಸೆನ್ಸನ್ನು ತೋರಿಸ್ತಾ ಹೋಗಬೇಕು. ಮತ್ತು ನೋಡಿ, ಯಾವುದೇ ವ್ಯಕ್ತಿ ಆಗಿರಲಿ, ಈಗ ನೋಡಿ ಯಾರ ಮೇಲೆ ನಾವು ತುಂಬಾ ಡಿಪೆಂಡೆನ್ಸಿನ ತೋರಿಸ್ತಾ ಹೋಗ್ತೀವಿ, ಆಗ ಅವರು ನಮ್ಮನ್ನು ಗ್ರ್ಯಾಂಟೆಡ್ ಆಗಿ ತಗೋತಾರೆ, ನಮಗೆ ಯಾವುದೇ ಥರದ ಬೆಲೆ ಕೊಡಲ್ಲ, ನಮ್ಮ ಬೆಲೆ ಕಡಿಮೆ ಆಗ್ತಾ ಹೋಗ್ತಿರುತ್ತೆ. ಅವರ ಜೀವನದಲ್ಲಿ ಕೂಡ ನಮ್ಮ ತೂಕ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಅಂತಹ ಒಂದು ಡಿಪೆಂಡೆನ್ಸಿನ ಇಟ್ಕೋಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಸೈಕಾಲಜಿ ಕೂಡ ನೀವು ಕೊಡ್ತಾ ಹೋಗ್ತೀರಾ. ಯಾಕಂತಂದರೆ ನೋಡಿ, ನನಗೆ ಯಾರು ಖುಷಿ ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಬೇಜಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ಡಿಪೆಂಡೆನ್ಸಿಯನ್ನು ನಾವು ಇನ್ನೊಂದು ವ್ಯಕ್ತಿ ಮೇಲೆ ಕೊಡ್ತಾ ಹೋದರೆ ಆ ವ್ಯಕ್ತಿಗೂ ಕೂಡ ತುಂಬ ಬರ್ಡನ್ ಆಗುತ್ತೆ.
ಸೊ ಅವರು ಏನೋ ಒಂದು ಅವ್ರು ಕೆಟ್ಟ ಮೂಡಲ್ಲಿರ್ತಾರೆ, ಆ ಮೂಡ್ ನಿಮಗೂ ಕೂಡ ಬಂದುಬಿಡುತ್ತೆ. ಅಥವಾ ಏನೋ ಅವ್ರ ಲೈಫಲ್ಲಿ ಬ್ಯುಸಿ ಆಗಿರ್ತಾರೆ, ಅವರ ಫ್ರೆಂಡ್ಸ್, ಅವರ ಹ್ಯಾಬಿಟ್ಸ್ ಅಂತ ಇರ್ತಾರೆ. ಆದರೆ ನೀವು ನನ್ನ ಓನ್ಲಿ ಸೋರ್ಸ್ ಆಫ್ ಹ್ಯಾಪಿನೆಸ್ ಆ ವ್ಯಕ್ತಿ ಅಂದ್ಕೊಂಡು ನೀವು ಎಲ್ಲೇ ಆಚೆ ಹೋಗೋದನ್ನು ನಿಲ್ಲಿಸ್ತೀರಾ, ನಿಮ್ಮ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದನ್ನು ನಿಲ್ಲಿಸ್ತೀರಾ. ನಿಮ್ಮ ಲೈಫ್ಗೆ ನೀವು ಯಾವುದೇ ಥರದ ಇಂಪಾರ್ಟೆನ್ಸ್ನ ಕೊಡದೆ ಹೋದಾಗ ಆ ವ್ಯಕ್ತಿಗೂ ಕೂಡ ನಿಮ್ಮ ಮೇಲೆ ಅಟ್ರಾಕ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಸ್ವಾಭಿಮಾನದಿಂದ ನಡೆದುಕೊಳ್ಳಿ, ನಿಮ್ಮ ಆತ್ಮಗೌರವವನ್ನು ಉಳಿಸ್ಕೊಂಡು ಹೋಗಿ, ನಿಮ್ಮ ಸಿದ್ಧಾಂತಗಳಿಗೆ ಬದ್ಧರಾಗಿ, ನಿಮಗೆ ತಕ್ಕದ್ದನ್ನು ಮಾತ್ರ ಒಪ್ಕೊಳ್ಳಿ. ಮತ್ತು ಸಾಧನೆಗಳ ಮೂಲಕ ನೀವು ಅವ್ರಿಗೆ ತೋರಿಸಿ. ನೀವು ಕಷ್ಟಪಟ್ಟು ಮಾಡಿದಂತಹ ಸಾಧನೆಗಳು ನಿಮ್ಮ ಮೌಲ್ಯವನ್ನು ಹೆಚ್ಚಿಗೆ ಮಾಡ್ತವೆ. ನಿಮ್ಮ ಬದುಕಿನಲ್ಲಿ ನೀವು ಏನಾದರೂ ಸಾಧಿಸಿದರೆ ಅವೇ ಜನರು ನಿಮ್ಮನ್ನ ವಾಪಸ್ ಬಂದು ಹೊಗಳ್ತಾರೆ, ತೂಗ್ತಾರೆ, ಅಳಿತಾರೆ. ಮತ್ತು ಸಂಗತಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಚಟುವಟಿಕೆಗಳಿಗೆ ಸ್ವಾಭಿಮಾನ ಹಾಗೂ ಒಂದು ಒಳ್ಳೆಯ ವ್ಯಕ್ತಿತ್ವದ ಜನರೊಂದಿಗೆ ನೀವು ಬೆರೆತ್ಕೊಳ್ಳಿ. ಮತ್ತು ಸಂವಾದಗಳಲ್ಲಿ ತೊಡಗಿಕೊಳ್ಳಿ. ಸಂವಾದದಲ್ಲಿ ಸ್ಪಷ್ಟವಾದಂತಹ ಒಂದು ಗುರಿ ಇರಬೇಕು. ನೀವು ಏನನ್ನು ಅನುಭವಿಸ್ತಿದ್ದೀರೋ ಅದನ್ನು ಸ್ಪಷ್ಟವಾಗಿ ಹೇಳಿ. ಅನಿವಾರ್ಯವಾಗಿ ತಮ್ಮದೇ ಬುದ್ಧಿಯಿಂದ ನಿಮ್ಮ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲು ಒತ್ತಾಯಿಸಿ ಹಾಗೂ ನಿಮ್ಮನ್ನು ನೀವು ಪ್ರೀತಿಸ್ತಾ ಹೋಗಿ. ನೀವು ನಿಮ್ಮನ್ನು ಗೌರವಿಸುತ್ತಾ ಪ್ರೀತಿಸುವುದು ಬಹಳ ಮುಖ್ಯವಾದಂತಹ ವಿಚಾರ. ನೀವು ನಿಮ್ಮನ್ನು ಪ್ರೀತಿಸಿದಾಗ ಇತರರು ನಿಮ್ಮನ್ನು ಪ್ರೀತಿಸಲು ತಯಾರಾಗ್ತಾರೆ. ಸಹಾಯಕ್ಕೆ ಸೀಮೆ ಇರಲಿ. ಯಾರಿಗಾದರೂ ಸಹಾಯ ಮಾಡುವಾಗ ಒಂದು ಲಿಮಿಟ್ ಅನ್ನೋದಿರಬೇಕು. ಜನರು ಸವಾಲುಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ. ಮತ್ತು ಸಮಯಕ್ಕೆ ತುಂಬ ಬೆಲೆ ಕೊಡಬೇಕು. ನೀವು ಕೊಡ್ತಕ್ಕಂತಹ ಸಮಯವು ತುಂಬ ಅಮೂಲ್ಯವಾಗಿದೆ. ಸಮಯದ ಪ್ರಾಮುಖ್ಯತೆಯನ್ನು ಇತರರಿಗೆ ತೋರಿಸಬೇಕು. ನೀವು ನೀವು ಆಗಿದ್ದ ಮಾತ್ರಕ್ಕೆ ನೀವು ಅಷ್ಟೇ ಪ್ರೀತಿಸಲು ಯೋಗ್ಯ. ಮತ್ತು ಸ್ವಾತಂತ್ರ್ಯ ಕೊಡಬೇಕು. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ಇತರರ ಮೇಲೆ ಡಿಪೆಂಡೆಂಟ್ ಆಗಬೇಡಿ. ನಿಮ್ಮ ಜೀವನದ ನಿರ್ವಹಣೆ ನಿಮ್ಮ ಕೈಯಲ್ಲೇ ಇರುತ್ತೆ. ಪ್ರೀತಿ ಅಥವಾ ಸ್ನೇಹದಲ್ಲಿ ಲಾಭ ನಷ್ಟಗಳ ಆಧಾರದಲ್ಲಿ ಮುಂದುವರಿಸಬೇಡಿ. ಆದರೆ ಅದೇ ಸಮಯದಲ್ಲಿ ನೀವು ರೆಸಿಪ್ರೊಕೇಟ್ ಆಗಬೇಕೆಂದು ಪ್ರಾಮಾಣಿಕವಾಗಿ ನಿರೀಕ್ಷಿಸಿ. ಅರ್ಥಪೂರ್ಣ ಸಂಬಂಧ ಬೆಳೆಸಿಕೊಳ್ಳಿ. ಗಂಭೀರ, ಗೌರವಪೂರ್ಣ ಸಂಬಂಧಗಳನ್ನು ಮಾತ್ರ ಬೆಳೆಸಿ. ಅಲ್ಲಿ ನಿಮ್ಮ ಅನಿಸಿಕೆಗಳಿಗೆ ಮಹತ್ವವಿರಲಿ. ಜನರಿಗೆ ನಿಮ್ಮ ಪೂರಕ ಮೌಲ್ಯ ಹಾಗೂ ಪ್ರಾಮುಖ್ಯತೆಯ ಅರಿವನ್ನು ಮಾಡಿಸಿ.
ಅದ್ಭುತದ ಹಾದಿಯಿಂದ ನಡೀರಿ. ನೀವು ನಿಮ್ಮ ಕೌಶಲ್ಯಗಳನ್ನು ಬಳಸಿಕೊಂಡು ಕಷ್ಟಕರ ಪರಿಸ್ಥಿತಿಯಲ್ಲೂ ಯಶಸ್ಸನ್ನು ಸಾಧಿಸಿದಾಗ ಜನರ ದೃಷ್ಟಿಯಲ್ಲಿ ನಿಮ್ಮ ಬೆಲೆ ಹೆಚ್ಚಾಗುತ್ತದೆ. ಹೇಳುವುದಕ್ಕಿಂತ ತೋರಿಸಿ, ಕೇವಲ ಮಾತುಗಳಲ್ಲ, ನಿಮ್ಮ ಕ್ರಿಯೆಗಳಲ್ಲಿ ನಿಮ್ಮ ಮೌಲ್ಯಗಳನ್ನು ತೋರಿಸಿ. ನಿಮ್ಮ ಪ್ರಾಮಾಣಿಕತೆ ಹಾಗೂ ಪರಿಶ್ರಮವು ನಿಮ್ಮ ಮೇಲೆ ಎಲ್ಲದಕ್ಕೂ ಸಾಕ್ಷಿಯಾಗುತ್ತದೆ. ಪ್ರತಿಸ್ಪಂದನೆ ತೆಗೆದುಕೊಳ್ಳಿ. ಇತರರ ಅಭಿಪ್ರಾಯಗಳಿಗೆ ತೆರೆದ ಮನಸ್ಸಿನಿಂದ ಕೇಳುವುದು ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಗೌರವಿಸುವುದು ನಿಮ್ಮ ವ್ಯಕ್ತಿತ್ವದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಅಂತಿಮವಾಗಿ ನೀವು ಇತರರಿಂದ ಗೌರವ, ಪ್ರೀತಿ ಹಾಗೂ ಗುರುತಿನ ನಿರೀಕ್ಷೆ ಇಡಬೇಕಾದ ಅಗತ್ಯವಿಲ್ಲ. ನೀವು ನಿಮ್ಮನ್ನಷ್ಟೇ ನಂಬಿ, ಜಗತ್ತು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತದೆ. ನಿಮ್ಮ ಪ್ರೀತಿ, ಸಹಾನುಭೂತಿ ಹಾಗೂ ಸಹಾಯಕ್ಕೆ ಮಿತಿಗಳನ್ನು ನಿಗದಿ ಮಾಡಿಕೊಳ್ಳಿ. ಅತಿಯಾದ ಒಲವನ್ನು ತೋರಿಸಬೇಡಿ. ಎಲ್ರಿಗೂ ತೃಪ್ತಿ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ತೃಪ್ತಿ ಪಡಿಸುವುದನ್ನು ನಿಲ್ಲಿಸಿ. ಇದು ನಿಮ್ಮ ಸ್ವಾಭಾವಿಕ ಮೌಲ್ಯವನ್ನು ಕಡಿಮೆ ಮಾಡ್ತದೆ. ಮತ್ತು ಕಾಲಕ್ಕಾಗಿ ನಿಲ್ಲಬೇಡಿ, ಯಾರಿಗೋಸ್ಕರನೂ ಕಾಯಬೇಡಿ. ಯಾರಾದರೂ ನಿಮ್ಮ ಬೆಲೆ ಅರ್ಥ ಮಾಡಲಿಕೊಳ್ಳಿಕ್ಕೆ ಸಮಯ ತೆಗೆದುಕೊಳ್ತಿದ್ದಾರೆ ಅಂತಂದಾದರೆ ಅವ್ರಿಗೋಸ್ಕರ ನೀವು ಕಾಯಬೇಡಿ. ನೀವು ಸಾಗುತ್ತಿದ್ದ ಹಾಗೆ ಯಾರಿಗಾದರೂ ಅರಿವಾದರೆ ಅದರಿಂದ ಉತ್ತಮ ಏನೂ ಆಗೋದಿಲ್ಲ. ಯಾವಾಗಲೂ ಒಳ್ಳೆಯದನ್ನು ಮಾಡುತ್ತಿದ್ದರೂ ಜನ ನಿಮಗೆ ಸರಿಯಾದ ಮೌಲ್ಯ ನೀಡದೆ ಹೋದರೆ ಅಸಮಾಧಾನಕ್ಕೊಳಗಾಗಬೇಡಿ. ನೀವು ಮಾಡಿದ ಪ್ರಯತ್ನಗಳ ಮೌಲ್ಯ ನಿಮ್ಮಲ್ಲೇ ಇರುತ್ತದೆ. ಅಂದರೆ ನೀವು ಮಾಡಿದ ನಿಮ್ಗೆ ಗೊತ್ತಿರುತ್ತೆ. ಅಹಂಕಾರದ ಅಗತ್ಯವಿಲ್ಲ. ಬದಲಿಗೆ ಸಾತ್ವಿಕ ಸ್ವಾಭಿಮಾನವನ್ನು ಪ್ರದರ್ಶಿಸೋಣ. ಜನರನ್ನು ಗೌರವಿಸಿ, ಆದರೆ ತಮ್ಮ ಮೌಲ್ಯವನ್ನು ಎಂದಿಗೂ ತಗ್ಗಿಸಬೇಡಿ. ನಿರಾಸೆ ಅಥವಾ ಸಮಸ್ಯೆ ಎದುರಾದಾಗ ಬೆದರದೆ ತಾಳ್ಮೆಯಿಂದ, ಧೈರ್ಯದಿಂದ ಸವಾಲುಗಳಿಗೆ ತಿರುಗೇಟು ಕೊಡಿ. ಇದು ನಿಮ್ಮ ಅಂತರಂಗದ ಶಕ್ತಿ ಮತ್ತು ಮೌಲ್ಯವನ್ನು ತೋರಿಸುತ್ತದೆ. ನಿಮ್ಮ ಬದುಕಿನ ಗುರಿಗಳನ್ನು ಸಾಧಿಸಲು ಸಂಪೂರ್ಣ ಬದ್ಧವಾಗಿರಿ. ನಿಮ್ಮ ಯಶಸ್ಸೇ ಇತರರಿಗೆ ಬೆಲೆಯನ್ನು ತೋರಿಸ್ತಕ್ಕಂಥ ಒಂದು ಅದ್ಭುತ ಶಕ್ತಿಯಾಗುತ್ತದೆ. ತಪ್ಪು ಮಾಡೋದು ಸಹಜ, ಆದರೆ ಅದರಿಂದ ಕಲಿತಕ್ಕಂಥ ಒಂದು ಧೈರ್ಯ ನಮ್ಮ ವ್ಯಕ್ತಿತ್ವವನ್ನು ವಿಶೇಷವಾಗಿರಿಸ್ತದೆ. ನೀವು ನಿಮ್ಮನ್ನು ಪ್ರೀತಿಸಲು, ಗೌರವಿಸಲು ಹಾಗೂ ಬೆಲೆ ಕಟ್ಟಲು ಯೋಗ್ಯ ವ್ಯಕ್ತಿ ಆಗಿರಿ. ಇದನ್ನು ಮೊದಲಿಗೆ ನೀವು ಸ್ವತಃ ನಂಬಿದಾಗ ಇತರರಿಗೂ ನಿಮ್ಮ ಬೆಲೆ ತಿಳಿಯುತ್ತದೆ. ನೋಡಿದ್ರಲ್ವಾ ಸ್ನೇಹಿತರೆ, ಮುಂದಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.